ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು Soukhya gaonkar. ಒಂದ್ ಕಡೆ ಪಾಕಿಸ್ತಾನಕ್ಕೆ ಭಾರತ ಗಡಿಯಲ್ಲಿ ತಯಾರಿ ಮೂಲಕವೇ ಶಾಕ್ ಕೊಡ್ತಿರೋ ಹೊತ್ತಲ್ಲಿ ಪಾಕಿಸ್ತಾನದಿಂದ ಬಿಗ್ ನ್ಯೂಸ್ ಒಂದು ಬರ್ತಾ ಇದೆ. ಒಂದಿಡೀ ಸಿಟಿಯಲ್ಲಿ ಈಗ ಏನಾಗ್ತಾ ಇದೆ ಪಾಕಿಸ್ತಾನದಲ್ಲಿ ಗೊತ್ತಾ? ಅದು ಕೂಡ ಮುನಿರ್ ಪಾಕಿಸ್ತಾನದ ಸೇನಾ ಮುಖ್ಯಸ್ಥನ ವಿಸಿಟ್ ಹೊತ್ತಲ್ಲಿ ಅಲ್ಲಿ ಆಗಿರೋದೇನು? ಪಾಕಿಸ್ತಾನದ ಪಿಎಂಗೆ, ಸೇನಾ ಮುಖ್ಯಸ್ಥನಿಗೆ ಸಿಡಿಲಾಘಾತ ಕೊಟ್ಟಿರುವಂತಹ ಬೆಳವಣಿಗೆ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾ ತಿಳಿಸಿ. ಎಸ್ ವೀಕ್ಷಕರೇ, ಇದು ಪಾಕಿಸ್ತಾನದಲ್ಲಿ ಏನಾಗಬಹುದು? ಆಪರೇಷನ್ ಸಿಂಧೂರ ಕದನ ವಿರಾಮ ಆಯ್ತು, ಆದ್ರೆ ಏನಾಗಬಹುದು ಒಳಗಡೆ ಅನ್ನೋದಕ್ಕೆ ಬಿಗ್ ಹಿಂಟ್. ಪಾಕಿಸ್ತಾನ ಮತ್ತು ಭಾರತದ ನಡುವೆ ಎಲ್ಲ ಮುಗುದಿಲ್ಲ ಅನ್ನೋದನ್ನ ಭಾರತದ ತ್ರಿಮೂರ್ತಿಗಳು ಸಂದೇಶ ಕೊಟ್ಟಿದ್ದಾಗಿದೆ. Modi, ವಿದೇಶಾಂಗ ಸಚಿವರು Rajnath Singh ಅವರು, ಪ್ರಮುಖರೆಲ್ಲರೂ ಕೂಡ ಸೇನಾ ಮುಖ್ಯಸ್ಥರನ್ನು ಸೇರಿದಂತೆ ಸಂದೇಶ ಕೊಟ್ಟಿದ್ದಾಗಿದೆ. ಎಲ್ಲಕ್ಕಿಂತ ಪ್ರಮುಖವಾಗಿ ನಿನ್ನೆ ಗೋವಾದಲ್ಲಿ I N S Vikrant ಒಳಗಡೆ ನಿಂತು Rajnath Singh ಅವರು ಒಂದು ಬಿಗ್ ಮೆಸೇಜ್ ಕೊಟ್ರು. ಸಾವಿರದ ಒಂಬೈನೂರ ಎಪ್ಪತ್ತೊಂದಲ್ಲಾಗಿದ್ದಕ್ಕಿಂತ ವಿಧ್ವಂಸ ಪಾಕಿಸ್ತಾನ ಒಂದಲ್ಲ ಎರಡಲ್ಲ ನಾಲ್ಕು ಹೋಳಾಗತ್ತೆ ಅನ್ನುವಂಥ ಬಿಗ್ ಮೆಸೇಜ್ ಅನ್ನ Rajnath Singh ಅವರು ಕೊಟ್ರು. ಒಂದು ಸಣ್ಣ ಕೂದಲು ಅಲ್ಗಾಡಿದ್ರು ಕೂಡ ಭಾರತದ ಬಿಗ್ ಆಕ್ಷನ್ ಹೆಂಗಿರಲಿದೆ, ಅದು ಕೂಡ ನೇವಿ ಈ ಸಲ ಅಖಾಡಕ್ಕಿಳಿಯತ್ತೆ ಅಂತ ಹೇಳಿದ್ರಲ್ವಾ. ನೇವಿ, I N S Vikrant ನಮ್ಮ ಭಯಂಕರ ಶಕ್ತಿಯ ಉಪಯೋಗವೇ ಆಗಿಲ್ಲ ಆಪರೇಷನ್ ಸಿಂಧೂರದಲ್ಲಿ. ಒಂದು ಸಣ್ಣ ಪ್ರಯೋಗಕ್ಕೆ ಪಾಕಿಸ್ತಾನದ ಕಥೆ ಏನಾಗಿದೆ ಅಂತ ವಿವರಿಸ್ತಾರೆ, ಎಚ್ಚರಿಕೆ ಕೊಡ್ತಾರೆ. ಮತ್ತು Rajnath Singh ಅವರು POK ನಮ್ಮದಾಗತ್ತೆ ಅನ್ನೋ ಸ್ಟೇಟ್ಮೆಂಟ್ ಅನ್ನು ಕೊಟ್ರಲ್ವಾ. ಇದೆಲ್ಲದರ ಬೆನ್ನಲ್ಲೇ, ಈ ಹೋಳಾಗತ್ತೆ ಅನ್ನುವಂಥ ಸ್ಟೇಟ್ಮೆಂಟ್ ಬೆನ್ನಲ್ಲೇ ನಡೀತಿರುವಂತಹ ಡೆವಲಪ್ಮೆಂಟ್, Balochistan ಲಿಬರೇಷನ್ ಆರ್ಮಿಯಿಂದ ಮತ್ತೊಂದು ಬಿಗ್ ಆಪರೇಷನ್ ಆಗಿದೆ. ಅದು ಕೂಡ ಮುನೀರ್ ಅಲ್ಲಿಗೆ ಬಂದಾಗಲೇ. ಮುನೀರ್ ಇವತ್ತು Balochistan, ಆ, ಏನು ಪಾಕಿಸ್ತಾನ ಆಕ್ರಮಿತ Balochistan ಅಂತ ಈಗ ಕರೆಯಲಾಗ್ತಿರೋದು, ಬರೀ Balochistan ಅಂತ ಕರೀತಿಲ್ಲ. ಯಾಕಂದ್ರೆ ಅದು ಸ್ವತಂತ್ರ ಆಗೇ ಬಿಟ್ಟಿದೆ ಅನ್ನೋ ಮಟ್ಟಿಗೆ ಅವರು ಕಾರ್ಯಾಚರಣೆ ನಡೆಸ್ತಿದ್ದಾರೆ. ಪಾಕಿಸ್ತಾನ ಆರ್ಮಿಯನ್ನ ಅಟ್ಟಾಡಿಸ್ತಾ ಇದ್ದಾರಲ್ವಾ. ಸೊ ಪಾಕಿಸ್ತಾನ ಆಕ್ರಮಿತ Balochistan ಪ್ರದೇಶಕ್ಕೆ ಇವತ್ತು ಮುನೀರ್ ಭೇಟಿ. ಕ್ವೆಟಾ ಹೆದ್ದಾರಿಯಲ್ಲಿ ಮುನೀರ್ ವಿಸಿಟ್ ಹೊತ್ತಲ್ಲೇ ಭಯಂಕರ ಬೆಳವಣಿಗೆ ಆಗಿದೆ. ಸುರಬ್ ಅನ್ನುವಂಥ ಒಂದು ನಗರ, ಅದು ದೊಡ್ಡ ಮಟ್ಟದಲ್ಲೇ ಜನಸಂಖ್ಯೆ ಇರುವಂತಹ ಒಂದು ನಗರ, ಅದನ್ನ ಕಂಪ್ಲೀಟ್ ಆಗಿ Balochistan ಲಿಬರೇಷನ್ ಆರ್ಮಿ ತನ್ನ ವಶಕ್ಕೆ ಪಡೆದಿದೆ. ಪಾಕಿಸ್ತಾನ ಗವರ್ಮೆಂಟ್ ನ ಡಾಕ್ಯುಮೆಂಟ್ ಅನ್ನ, ಆ ನಗರಕ್ಕೆ ಸಂಬಂಧಪಟ್ಟಂತ ಡಾಕ್ಯುಮೆಂಟ್ ಅನ್ನ ಡೆಸ್ಟ್ರಾಯ್ ಮಾಡಿರೋದು, ಫ್ಲಾಗ್ ಅನ್ನ ಡೆಸ್ಟ್ರಾಯ್ ಮಾಡಿರೋದು, ಹಾಗೆ ಅಲ್ಲಿನ ಬ್ಯಾಂಕ್.
ಪೊಲೀಸ್ ಸ್ಟೇಷನ್, ಸಂಬಂಧಪಟ್ಟ ಗವರ್ಮೆಂಟ್ ಆಫೀಸ್ಗಳನ್ನೆಲ್ಲ ತನ್ನ ವಶಕ್ಕೆ ಪಡೆದಿದೆ. ಹಲವೆಡೆ ಬೆಂಕಿ ಹಚ್ಚಿ ಯಾವುದು ಬೇಕು ಯಾವುದು ಬೇಡ ಅಂತ ವ್ಯತ್ಯಾಸವನ್ನ ನೋಡಿ ಕೆಲವನ್ನ ಧ್ವಂಸ ಮಾಡಿರೋದು, ಇನ್ನು ಕೆಲವನ್ನ ವಶಕ್ಕೆ ಪಡೆದಿರೋದು. ಅಷ್ಟೇ ಅಲ್ಲ, ಇದು ಸುಮ್ನೆ ಏಕಾಏಕಿ ಅಲ್ಲಿ ಸೇನೆ ಇಲ್ದಿರುವಾಗ ನಡೆದಂತ ಆಕ್ರಮಣ ವಶ ಅಲ್ಲ. ಈಗ ಮಂ ಮಂಗೂಚರ್ ಸಿಟಿ ಕೂಡ ಇದೇ ರೀತಿಯಲ್ಲಿ ಆಪರೇಷನ್ ಸಿಂಧೂರ ಟೈಮಲ್ಲೇ ವಶಕ್ಕೆ ಪಡೆದಿತ್ತು. ಬಟ್ ಆಮೇಲೆ ಕೆಲವು ಸಮಯದ ಬಳಿಕ ಆರ್ಮಿ ಮತ್ತದನ್ನ ಮರು ಆ ವಶಪಡಿಸ್ಕೊಳ್ತಲ್ವಾ, ಆ ರೀತಿ ಎಲ್ಲ ಇಲ್ಲಾಗಿರೋದು. ಸೇನೆಯನ್ನ ಹಿಮ್ಮೆಟ್ಟಿಸಿ ಪೊಲೀಸರನ್ನ ಕೊಂದು Balochistan ಲಿಬರೇಷನ್ ಆರ್ಮಿ ಈ ನಗರವನ್ನ ತನ್ನ ವಶಕ್ಕೆ ಪಡ್ಕೊಂಡು ಪ್ರೆಸ್ ರಿಲೀಸ್ ಮಾಡಿದೆ. ಈಗ ಕಂಪ್ಲೀಟ್ ಆಗಿ ಸುರಬ್ ಈಗ ನಮ್ಮ ವಶದಲ್ಲಿದೆ, ಇದು Balochistan ದ ವಶದಲ್ಲಿದೆ. ಇಲ್ಲಿನ ಕಂಪ್ಲೀಟ್ ಆಡಳಿತ ವ್ಯವಸ್ಥೆಯನ್ನ ಹಿಡಿದು ಎಲ್ಲವನ್ನೂ ಕೂಡ ನಾವು ಹಿಡಿತಕ್ಕೆ ತಗೊಂಡಿದ್ದೀವಿ ಅನ್ನುವಂಥ ಪ್ರೆಸ್ ರಿಲೀಸ್ ಕೂಡ ಆಗಿದೆ. Station house officer S H O ಅಲ್ಲಿ ಇದ್ದಿದ್ದು, ಅಸಿಸ್ಟೆಂಟ್ ಡೆಪ್ಯೂಟಿ ಕಮಿಷನರ್ ಒಬ್ಬರನ್ನ ಮುಗಿಸಿದ್ದಾರೆ. ಅದೆಲ್ಲದರ ನಡುವೆ ಕಂಪ್ಲೀಟ್ Surab city ನಮ್ಮ ವಶಕ್ಕೆ ಬಂದಿದೆ ಅನ್ನುವಂಥ ಓಪನ್ ಅನೌನ್ಸ್ಮೆಂಟ್ ಅನ್ನ ಅಧಿಕೃತವಾದಂತಹ ಲೆಟರ್ ಮೂಲಕ Balochistan ಅನೌನ್ಸ್ಮೆಂಟ್ ಅನ್ನು ಮಾಡಿದೆ. ಇದೆಲ್ಲ ಆಗಿದ್ದು ಮುನೀರ್ Balochistan ದ ಆ ಪ್ರದೇಶಕ್ಕೆ ಭೇಟಿ ಕೊಟ್ಟ ಹೊತ್ತಲ್ಲಿ ಅನ್ನೋದು ಇನ್ನೂ ಮಹತ್ವದ ವಿಚಾರ. ಎಲ್ಲಕ್ಕಿಂತ ಪ್ರಮುಖವಾಗಿ ಇದೆಲ್ಲ ಹೆಂಗಾಗತ್ತೆ? ಏಕಾಏಕಿ ಒಂದು ನಗರವನ್ನು ವಶಪಡಿಸ್ಕೊಳ್ಳೋದು, ಸಂಪೂರ್ಣವಾಗಿ ಆರ್ಮಿಯನ್ನ ಪೊಲೀಸರನ್ನ ಹಿಮ್ಮೆಟ್ಟಿಸೋದು ಅಂದ್ರೆ ಸುಮ್ನೆ ಆಗಲ್ಲ, ಅದು ಲೋಕಲ್ ಸಪೋರ್ಟ್ ಇಂದ ಆಗತ್ತೆ. ಅಲ್ಲಿನ ಜನ Balochistan ಲಿಬರೇಷನ್ ಆರ್ಮಿ ಅವ್ರ ಜೊತೆ ಸೆಲ್ಫಿ ತಗೊಳ್ತಿದ್ದಾರೆ. ಆ ದೃಶ್ಯಗಳನ್ನ ನೋಡಿದ್ರೆ ನಿಮ್ಗೆ ಅಚ್ಚರಿ ಆಗತ್ತೆ. ಯಾರು ಮುಸುಕುಧಾರಿಗಳು ಬಂದು ಅಲ್ಲಿ ಬಂದೂಕು ಹಿಡಿದು ಸೇನೆಯನ್ನ ಹಿಮ್ಮೆಟ್ಟಿಸಿದ್ರು ಅವ್ರ ಜೊತೆಗೆ ಸೆಲ್ಫಿ ತಗೊಳ್ತಿದ್ದಾರೆ, ಸಂಭ್ರಮಿಸ್ತಿದ್ದಾರೆ, ಅವ್ರಿಗೆ ಸಿಹಿ ಕೊಡ್ತಿದ್ದಾರೆ. ಸೊ ಅಷ್ಟು ಸಪೋರ್ಟ್ ಇದೆ ಜನರದ್ದು ಅಲ್ಲಿ, ಲೋಕಲ್ ಆಗಿ ಜನರದ್ದು ಎಷ್ಟು ಸಪೋರ್ಟ್ ಇದೆ. ಪಾಕಿಸ್ತಾನದ ವಿರುದ್ಧ ಅಭಿವೃದ್ಧಿ ಇಲ್ಲದ ಆ ಪರಿಸ್ಥಿತಿಯ ವಿರುದ್ಧ ಹೆಂಗ್ ಸಿಡ್ದೆದ್ದಿದ್ದಾರೆ ಅಂದ್ರೆ, ನಮಗೆ ಸ್ವಾತಂತ್ರ್ಯ ಬೇಕು ಅಂತ ಪ್ರತಿ ಪ್ರಾಂತದಲ್ಲೂ ಅಲ್ಲಿ ಆಕ್ರೋಶ ಇದೆ. ಒಂದ್ ಕಡೆ POK, ಇಲ್ಲಿ ಭಾರತ ಭಾರತದ ಅವಿಭಾಜ್ಯ ಅಂಗವಾಗಿರೋ POK ಅಲ್ಲಿರುವಂತಹ ಜನ ಸಿಡಿದೆದ್ದಿದ್ದಾರೆ. ಆ ಕಡೆ ಆ ಪಾಕಿಸ್ತಾನದ ಪ್ರಾಂತ್ಯಗಳಾದ ಸಿಂಧು ಮತ್ತೆ Balochistan, ಆ ಕಡೆ ಕೆಪಿ, ಎಲ್ಲಾ ಕಡೆ ಆಕ್ರೋಶ, ಪ್ರತ್ಯೇಕತೆಯ ಕೂಗು ಎದ್ದಿರುವ ಹೊತ್ತಲ್ಲಿಯೇ ಇದು ಬಿಗ್ ಡೆವಲಪ್ಮೆಂಟ್. ಜನ ಸಪೋರ್ಟ್ ಮಾಡ್ತಾರೆ, ಒಂದು ಬ್ಯಾಂಕ್ ಅನ್ನ ಆವರಿಸ್ಕೊಳ್ತಾರೆ. ಅಲ್ಲಿ ಜನ ಎಲ್ಲ Balochistan ಲಿಬರೇಷನ್ ಆರ್ಮಿ ಪರವಾಗಿ ಜೈಕಾರ ಹಾಕಿರೋದು. ಅಷ್ಟರ ಮಟ್ಟಿಗೆ ಪಾಕಿಸ್ತಾನದ ಆರ್ಮಿಗೆ, ಪಾಕಿಸ್ತಾನದ ಪಿ ಎಂಗೆ ಅರಗಿಸಿಕೊಳ್ಳಲಾರದ ಆಘಾತವನ್ನು ಕೊಟ್ಟಿದೆ Balochistan ಲಿಬರೇಷನ್ ಆರ್ಮಿ ಅನ್ನೋದು. ಅತ್ಯಂತ ಕುತೂಹಲಕಾರಿ ದೃಶ್ಯಗಳು ಕೂಡ ಸಿಗ್ತಾ ಇವೆ ಈಗ. ದೃಶ್ಯಗಳನ್ನ ಮತ್ತು ಆ ಎಲ್ಲ ವಶಪಡಿಸ್ಕೊಳ್ತಿರುವಂತಹ ಪ್ರತಿಯೊಂದು ವಿಡಿಯೋಸ್ ಕೂಡ Balochistan ಲಿಬರೇಷನ್ ಆರ್ಮಿ ರಿಲೀಸ್ ಮಾಡಿದೆ. ಕ್ವೆಟಾ ಹೆದ್ದಾರಿಯನ್ನ ಕಂಪ್ಲೀಟ್ ಆಗಿ ಬ್ಲಾಕ್ ಮಾಡಿದ್ದಾರೆ. ನಿನ್ನೆ ಸಂಜೆ ಫ್ರೈಡೆ ನೈಟ್ ಇಂದ ಈ ಕಾರ್ಯಾಚರಣೆ ನಡೀತಾ ಇದೆ. ಏಕಾಏಕಿ ಸಂಜೆ ಹೊತ್ತು ಆ Balochistan ಲಿಬರೇಷನ್ ಆರ್ಮಿ ಅಟ್ಯಾಕ್ ಮಾಡುತ್ತೆ. ಪಾಕಿಸ್ತಾನದ ಆರ್ಮಿ ಮತ್ತು ಅಲ್ಲಿನ ಪೊಲೀಸರನ್ನ ಹಿಮ್ಮೆಟ್ಟಿಸಿ ಒಂದೊಂದೇ ಒಂದೊಂದೇ ವಶಕ್ಕೆ ಪಡಿತಾ ಹೋಗ್ತಾರೆ. ಸುರಬ್ ಗದ್ದಾರ್ ರೋಡ್ ಹಾಗೆ ಕ್ವೆಟಾ ಕರಾಚಿ ಹೈವೇ ಇದೆರಡರಲ್ಲೂ ಕೂಡ ಪೆಟ್ರೋಲಿಂಗ್ ಅನ್ನ ಮಾಡ್ತಿದ್ದಾರೆ. ಕಂಪ್ಲೀಟ್ ಆಗಿ ಅಲ್ಲಿ ಗಸ್ತು ನಡೀತಿದೆ Balochistan ಆರ್ಮಿಯಿಂದ, ಪಾಕಿಸ್ತಾನ ಆರ್ಮಿಯಿಂದ ಅಲ್ಲ. ನಿರಂತರವಾಗಿ ಚೆಕ್ಕಿಂಗ್ ಮತ್ತೆ ಪ್ಯಾಟ್ರೋಲಿಂಗ್ ಅನ್ನ ನಡೆಸ್ತಾ ಇದ್ದಾರೆ. ಈ ಪ್ರದೇಶದಲ್ಲಿ ಸಂಪೂರ್ಣವಾದಂತಹ ಟ್ರಾನ್ಸ್ಪೋರ್ಟೇಶನ್ ರೂಟ್ಸ್ ಎಲ್ಲ ಸೀಲ್ ಮಾಡಿ ಹಾಕಿದ್ದಾರೆ. ಅಲ್ಲಿ ಯಾವ ಒಂದು ನರಪಿಳ್ಳೆನೂ ಓಡಾಡೋ ಹಾಗಿಲ್ಲ. ಆ ರೀತಿ ಕ್ವೆಟಾ ಹೆದ್ದಾರಿ, ಆ karachi quetta ಹೆದ್ದಾರಿ ಮತ್ತು ಸುರಬ್ ಗದ್ದಾರ್ ರೋಡ್ ಅನ್ನ ಬ್ಲಾಕ್ ಮಾಡಿರೋದು. ಹಲವು ಜನರನ್ನ, ಮಿಲಿಟರಿ ಆಫೀಸರ್ಸ್ ನ, ಪಾಕಿಸ್ತಾನದ ಮಿಲಿಟರಿ ಆಫೀಸರ್ಸ್ ನ, ಸೀನಿಯರ್ ಅಧಿಕಾರಿಗಳನ್ನೇ ಒತ್ತೆಯಾಳನ್ನಾಗಿ Balochistan ಲಿಬರೇಷನ್ ಆರ್ಮಿ ಪಡ್ಕೊಂಡಿರೋದು. ಸೊ ಈಗ ಆರ್ಮಿ ಚೀಫ್ ಆಸಿಮ್ ಮುನೀರ್ ಮತ್ತು ಪ್ರೈಮ್ ಮಿನಿಸ್ಟರ್ ಶಹಬಾಜ್ ಶರೀಫ್ಗೆ ಅತಿ ದೊಡ್ಡ ಹಿನ್ನಡೆಯಾಗಿದೆ. ಶಸ್ತ್ರಾಸ್ತ್ರಗಳು ನೋಡ್ಬೇಕು, ಜೋಡಿಸಿಟ್ಟು ವಿಡಿಯೋಸ್ ಅನ್ನ ರಿಲೀಸ್ ಮಾಡಿದ್ದಾರೆ. ಅಲ್ಲಿ ಸೇನೆ ಮತ್ತು ಆ ಪೊಲೀಸರ ಬಂದೂಕು, ಬೇರೆ ಬೇರೆ ವಸ್ತುಗಳನ್ನೆಲ್ಲ ವಶಪಡಿಸ್ಕೊಂಡು ಸಾಲಾಗಿ ಜೋಡಿಸಿ ದೊಡ್ಡ ಪ್ರಮಾಣದಲ್ಲಿ ಶಸ್ತ್ರಾಸ್ತ್ರಗಳನ್ನ Balochistan ಲಿಬರೇಷನ್ ಆರ್ಮಿ ವಶಕ್ಕೆ ಪಡೆದಿದ್ದು. Surab city ಈಗ BLA ಯ ವಶಕ್ಕೆ ಹಂಡ್ರೆಡ್ ಪರ್ಸೆಂಟ್ ಹೋಗಿದೆ ಅನ್ನುವಂತ ಅನೌನ್ಸ್ಮೆಂಟ್ ಕೂಡ ಮೊಳಗಿರೋದು. ಪೊಲೀಸ್ ಸ್ಟೇಷನ್, ಮೇಜರ್ ಬ್ಯಾಂಕ್ಸ್, ಸುಮಾರು ಬ್ಯಾಂಕ್ಗಳನ್ನ ಎಲ್ಲ ಆ ವಶಕ್ಕೆ ಪಡ್ಕೊಂಡಿದ್ದಾರೆ. ಹಾಗಾಗಿ ಈಗ ಪಾಕಿಸ್ತಾನ ಏನ್ ಮಾಡತ್ತೆ? ಬಾಂಗ್ಲಾದೇಶ ಸಪರೇಟ್ ಆಯ್ತು, ಅದರಿಂದ ಬುದ್ಧಿ ಕಲಿಲ್ಲ ಪಾಕಿಸ್ತಾನ. ಮತ್ತೆ ಅಭಿವೃದ್ಧಿ ವಿಚಾರದಲ್ಲಿರಬಹುದು, ಭಯೋತ್ಪಾದಕತೆ ವಿಚಾರದಲ್ಲಿರಬಹುದು, ಇವರೆಲ್ಲ ನಲುಗು ಹೋಗಿದ್ದಾರೆ. ಸ್ವಾತಂತ್ರ್ಯ ಕೇಳ್ತಾ ಇರುವಂತ ಹೋರಾಟಗಾರರನ್ನ ಕಿಡ್ನಾಪ್ ಮಾಡಿ ಪಾಕಿಸ್ತಾನ ಆರ್ಮಿ ಮುಗಿಸಿದೆ. ಅಲ್ಲಿ ಆ ರೀತಿ ಅನಾಥ ಆ ದೇಹಗಳು ಬಿದ್ದಿರೋದಕ್ಕೆ ಆ ಬಲೂಚಿಸ್ತಾನಗಳ ಆಕ್ರೋಶ ಮುಗಿಲು ಮುಟ್ಟಿತ್ತು. ನಮ್ಮ ಮಕ್ಕಳನ್ನ ಕರ್ಕೊಂಡು ಹೋಗಿ ಸಾಯಿಸ್ತಿರೋರ್ನ ಸುಮ್ಮನೆ ಬಿಡ್ಬೇಕಾ ಅನ್ನೋ ರೀತಿಯಲ್ಲಿ ಆಪರೇಷನ್ ಸಿಂಧೂರ ಬಳಿಕ ಕಾರ್ಯಾಚರಣೆ ನೆಕ್ಸ್ಟ್ ಲೆವೆಲ್ಗೆ ಹೋಗಿದೆ. ಈಗ ಇಷ್ಟ ದಿನ ಹೋರಾಟಗಳಾಗ್ತಿದ್ವು, ಅಟ್ಯಾಕ್ಗಳಲ್ಲೊಂದು ಇಲ್ಲೊಂದು ಬ್ಲಾಸ್ಟ್ ಆಗ್ತಿತ್ತು, ಎಲ್ಲ ಸರಿ. ಬಟ್ ಈಗ ಒಂದು ಸಿಟಿಗ್ ಸಿಟಿನೇ ತಮ್ಮ ವಶಕ್ಕೆ ಪಡ್ಕೊಳ್ಳೋದು, ಸೇನೆಯ ಮೇಲೆ ನಿರಂತರ ದಾಳಿಗಳು. ಮೊನ್ನೆಲ್ಲ ನೋಡ್ತಾ ಇದೀವಿ, ಒಂದು ಡ್ರೋನ್ ಅಟ್ಯಾಕ್ ಆಯ್ತು. ಹಾಗೆ ಮತ್ತೊಂದು ಫುಟ್ಬಾಲ್ ಸ್ಟೇಡಿಯಂ ಅಲ್ಲಿ ಇಪ್ಪತ್ತೆರಡು ಜನ ಕ್ರಿಟಿಕಲಿ ಇಂಜೂರ್ಡ್ ಆಗಿದ್ದೆಲ್ಲ ನೋಡಿದ್ವಿ. ಮತ್ತೆ ಮೂರು ಪ್ರದೇಶಗಳಲ್ಲಿ ಪಾಕಿಸ್ತಾನ ಆರ್ಮಿ ಟಾರ್ಗೆಟ್ ಮಾಡ್ಕೊಂಡು ಅಟ್ಯಾಕ್ ಆಗಿ ಮೂವತ್ತೆರಡು ಜನರನ್ನ ಹೊಡೆದು ಹಾಕಿದ್ರು. ಅದು ಕೂಡ Balochistan ಆರ್ಮಿಯವರೇ ಮಾಡಿದ್ದು ಅಂತ ಹೇಳಲಾಗ್ತಿದೆ. ಈ ರೀತಿ ನಿರಂತರ ದಾಳಿಗಳಾಗ್ತಿದ್ದಾವೆ. ಟ್ರೈನ್ ಹೈಜಾಕಿಂಗ್ ಇಂದ ಹಿಡಿದು ಇಲ್ಲಿ ತನಕ ನೂರಾರು ಪಾಕಿಸ್ತಾನಿ ಆರ್ಮಿ ಅವ್ರನ್ನ Balochistan ಲಿಬರೇಷನ್ ಆರ್ಮಿ ಮುಗಿಸಿದೆ. ಈ ರೀತಿ ನಿಮ್ಮ ಕೈಲಿ ನರಕ ಅನುಭವಿಸ್ಕೊಂಡಿರೋ ಬದಲು ನಾವು ಪ್ರಾಣ ಬಿಟ್ಟಾದ್ರೂ ಸರಿ ಬಲೂಚಿಸ್ತಾನಕ್ಕೆ ಸ್ವಾತಂತ್ರ್ಯ ಕೊಡಿಸ್ತೀವಿ ಅಂತ ಈಗ ಒಂದ್ ಹೆಜ್ಜೆ ಮುಂದಿಟ್ಟಿರುವಂತಹ Balochistan ಲಿಬರೇಷನ್ ಆರ್ಮಿ ಅವರು ಬಹುದೊಡ್ಡ ಸುದ್ದಿಯನ್ನ ಸದ್ಯದಲ್ಲೇ ಕೊಡ್ಲಿದ್ದಾರೆ ಅನ್ನೋದ್ರಲ್ಲಿ ಡೌಟ್ ಇಲ್ಲ.
ಭಾರತ ಪಾಕಿಸ್ತಾನಕ್ಕೆ ಏನ್ ಮಾಡಲಿದೆ ಅನ್ನುವ ಪ್ರಶ್ನೆ ಹುಟ್ಟುಕೊಂಡಿರೋ ಹೊತ್ತಲ್ಲೇ ಇದೆಲ್ಲ ಒಳಗಡೆ ಆಗ್ತಿದೆ. ಮತ್ತಿದು ನೆಕ್ಸ್ಟ್ ಲೆವೆಲ್ಗೆ ಹೋಗಬಹುದು ಭಾರತ ಅಖಾಡಕ್ಕಿಳಿದ್ರೆ ಅನ್ನೋದ್ರಲ್ಲಿ ಡೌಟ್ ಇಲ್ಲ. ಯಾಕಂದ್ರೆ ಭಾರತ I N S Vikrant ಬಗ್ಗೆ ಮಾತಾಡ್ತಿದೆ, ಪಿನಾಕ ಎಂ ಕೆ ತ್ರೀ ಬಗ್ಗೆ ಮಾತಾಡ್ತಿದೆ. ನಲವತ್ನಾಲ್ಕು ಸೆಕೆಂಡ್ ಅಲ್ಲಿ ಪಾಕಿಸ್ತಾನವನ್ನ ಧ್ವಂಸ ಮಾಡುವಂತಹ ಬ್ರಹ್ಮಾಸ್ತ್ರಗಳ ಪ್ರಯೋಗ ದಿಢೀರಂತ ಶುರು ಆಗ್ತಿದೆ. ಇಲ್ಲಿ ಮಾಕ್ ಡ್ರಿಲ್ ಶುರು ಆಗ್ತಿದೆ. ನಾಲ್ಕು ಹೋಳಾಗತ್ತೆ ಅನ್ನೋ ಎಚ್ಚರಿಕೆ Rajnath Singh ಅವರಿಂದ ಬಂದಿದೆ. ಇದೆಲ್ಲವೂ ಕೂಡ ಏನೋ ಕಾದಿದೆ ಪಾಕಿಸ್ತಾನಕ್ಕೆ ಅನ್ನೋದ್ರ ಸ್ಪಷ್ಟ ಸುಳಿವು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.